ನಮಸ್ಕಾರ ವೀಕ್ಷಕರೇ, Janashakti News ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. Bamul ಕ್ಷೇತ್ರದ ಚುನಾವಣೆ ರಂಗೇರ್ತಾ ಇದೆ. ನೆಲಮಂಗಲದಲ್ಲೂ ಕೂಡ ಚುನಾವಣೆಯ ರಂಗು ಹೆಚ್ಚಾಗ್ತಾ ಇದೆ. ಒಂದು ಕಡೆ ಬೈರೇಗೌಡರು, ಇನ್ನೊಂದು ಕಡೆ ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಭಾಸ್ಕರ್ ಅವರ ನಡುವೆ ಪೈಪೋಟಿ ನಡೀತಾ ಇದೆ. ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾಗಿರುವ ಭಾಸ್ಕರ್ ಈ ಹಿಂದೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀನಿ, ನನ್ನ ಕೈ ಹಿಡಿಯುತ್ತೆ ನನ್ನ ಅಭಿವೃದ್ಧಿ ಅಂತಕ್ಕಂಥ ಮಾತುಗಳನ್ನು ಹೇಳ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಭಾಸ್ಕರ್ ಅವರ ಮೇಲೆ ಆರೋಪಗಳನ್ನ ಮಾಡ್ತಾರೆ. ಭಾಸ್ಕರ್ ಅವರು ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ. ಲೆಕ್ಕ ಕೇಳೋದೇ ತಪ್ಪ, ಭ್ರಷ್ಟಾಚಾರ ಬಯಲು ಮಾಡೋದೇ ತಪ್ಪ, ಭ್ರಷ್ಟಾಚಾರ ಬಯಲು ಮಾಡಿದ್ರೆ ನನ್ನ ಮೇಲೆ ನಾನು ಸರಿ ಇಲ್ಲ, ತರಲೆ ಅಂತಕ್ಕಂಥದ್ದು ವಿಚಾರಗಳನ್ನು ಹೇಳ್ತಾರೆ. ನಂತರನು ಸಾಕಷ್ಟು ಹಂಚ್ಕೊಂಡ್ರು, ನಾನು ಈ ರೀತಿ ಲೆಕ್ಕವನ್ನು ಕೇಳಿದ್ರೆ ನನ್ನನ್ನು ತರಲೆ ಅಂತಾರೆ, ನಾನು ಲೆಕ್ಕ ಕೇಳಲೇಬಾರ್ದ, ನನ್ನ ಲೆಕ್ಕ ಕೇಳೋದೇ ನನ್ನ ಅಪರಾಧ ಆಗಿಬಿಟ್ಟಿದೆ ಅಂತ. ಹಾಗಾಗಿ ನಾನು ಪ್ರಾಮಾಣಿಕವಾದ ಕೆಲಸವನ್ನು ಮಾಡಿದ್ದೇನೆ, ಪ್ರತಿ ಡೈರಿಯ ಲೆಕ್ಕವನ್ನು ತೆಗೆದುಕೊಂಡಿದ್ದೇನೆ, ಪ್ರಾಮಾಣಿಕ ಕೆಲಸ ನನ್ನ ಕೈ ಹಿಡಿಯುತ್ತೆ. ಅಧ್ಯಕ್ಷರುಗಳು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ, ಅಧ್ಯಕ್ಷರುಗಳ ಪರ ಕೆಲಸವನ್ನು ಮಾಡಿದ್ದೇನೆ, ಅಧ್ಯಕ್ಷರುಗಳು ನನ್ನನ್ನು ನಂಬಿ ಮತವನ್ನು ಹಾಕ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಧ್ಯಕ್ಷರುಗಳಿಗೆ ನಾನು ಯಾವತ್ತೂ ಕೂಡ ನಿರಾಸೆ ಮಾಡಿಲ್ಲ. ಅಧ್ಯಕ್ಷರುಗಳು ಏನೇನು ಕೆಲಸಗಳಿವೆ ಅವೆಲ್ಲ ಕೆಲಸಗಳನ್ನು ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ನಾನು ಗೆಲ್ತೀನಿ, ಅಧ್ಯಕ್ಷರುಗಳ ಮೇಲೆ ನನಗೆ ಬಹಳ ನಂಬಿಕೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿದರೆ ಎಷ್ಟೇ ಜನ ಹೇಳ್ಬೋದು ನಾನು ಸೋಲ್ತೀನಿ ಅಂತ, ಅವ್ರು ಹೇಳ್ಕೊಂಡೇ ಇರಲಿ. ಹೋದ ಸತಿನೂ ಅಷ್ಟೇ, ಭಾಸ್ಕರ್ ಹತ್ರ ಏನಿದೆ, ಭಾಸ್ಕರ್ ಸೋಲ್ತಾರೆ ಸೋಲ್ತಾರೆ ಅಂತಾನೆ ಇದ್ರು, ಆದರೆ ಗೆದ್ದಿದ್ದೆ ಭಾಸ್ಕರ್. ಈ ಸತಿನೂ ಹಾಗೆ ಎಲ್ಲರ ಬಾಯಲ್ಲೂ ನನ್ನ ಸೋಲು ಬರ್ತಾ ಇದೆ, ಆದರೆ ಗೆಲ್ಲೋದೇ ನಾನು ಅಂತಕ್ಕಂಥ ಮಾತುಗಳನ್ನ ಭಾಸ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಬೈರೇಗೌಡರು ಕೂಡ ಬಹಳ ದೊಡ್ಡದಾಗಿ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ನಾವು ದೊಡ್ಡದಾಗಿ ನಾಮಿನೇಷನ್ ಕೂಡ ಮಾಡಿದ್ರು, ನಾಯಕರುಗಳನ್ನ ಇಟ್ಕೊಂಡು ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ನನಗೊಂದು ಅವಕಾಶವನ್ನ ಕೊಡಿ, ನಾನು ಬದಲಾವಣೆ ತರ್ತೀನಿ ಅಂತಕ್ಕಂಥ ಮಾತನ್ನ, ವಯಸ್ಸಲ್ಲಿ ಹಿರಿಯರಾಗಿದ್ದಾರೆ, ಹಾಗಾಗಿ ನನಗೆ ಹೆಚ್ಚಿನ ಅನುಭವ ಇದೆ, ಯುವಕರ ಅನುಭವ ನೋಡ್ಬಿಟ್ಟಿದ್ರಿ, ಈಗ ಹಿರಿಯ ವ್ಯಕ್ತಿಗೆ ಒಂದು ಅವಕಾಶ ಕೊಟ್ಬಿಡಿ, ನಾನು ಈಗ ಗೆದ್ದುಬಿಟ್ಟು ಒಂದಷ್ಟು ಬದಲಾವಣೆ ತರ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ನೋಡಬೇಕು ನೆಲಮಂಗಲದ ಡೈರಿ ಅಧ್ಯಕ್ಷರುಗಳು ಯಾವ ರೀತಿಯ ನಿರ್ಧಾರವನ್ನ ಮಾಡ್ತಾರೆ. ಇಬ್ಬರ ನಡುವೆ ಪೈಪೋಟಿ ಇದೆ. ಒಂದು ಬೈರೇಗೌಡರ ಬಲವನ್ನು ನೋಡಿದರೆ ಒಂದಷ್ಟು ಬಿಜೆಪಿ ನಾಯಕರುಗಳು ಮತ್ತೆ ಒಂದಷ್ಟು JDS ನಾಯಕರುಗಳು ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತಾ ಇದ್ರೆ, ಈ ಬಾರಿ ಗೆಲ್ಲಿಸ್ಕೊಳ್ಬೇಕು, ಭಾಸ್ಕರ್ಗೆ ಸರಿಯಾದ ಪಾಠವನ್ನ ಕಲಿಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಭಾಸ್ಕರ್ ಕೂಡ ನಮ್ಮ ಜೊತೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿದ್ದಾರೆ, ಕಾಂಗ್ರೆಸ್ ಶಾಸಕರಿದ್ದಾರೆ, ಕಾಂಗ್ರೆಸ್ ಶಾಸಕರು ಪ್ರಾಮಾಣಿಕವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು Srinivas ಅವರಿಗೆ ಒಂದು ಪ್ರತಿಷ್ಠೆಯ ಪ್ರಶ್ನೆ, ಒಂದು ವೇಳೆ ಸೋತ್ರೆ ಬಹಳ ದೊಡ್ಡ ಮುಖಭಂಗ ಆಗಬಹುದು. ಹಾಗಾಗಿ Srinivas ಕೂಡ ಭಾಸ್ಕರ್ ಪರ ಪ್ರಾಮಾಣಿಕವಾದ ಕೆಲಸವನ್ನ ಮಾಡ್ತಾರೆ ಅಂತ ಎಲ್ಲ ಒಂದು ಕಡೆ ಹೇಳಲಾಗತ್ತೆ. ನೋಡಬೇಕು Srinivas ಅವರು ಭಾಸ್ಕರ್ ಅವರು ಒಂದು ಕಾರ್ಯ ಯಾವ ರೀತಿ ವರ್ಕೌಟ್ ಆಗುತ್ತೆ, ನೆಲಮಂಗಲದ ಡೈರಿ ಅಧ್ಯಕ್ಷರುಗಳ ಮನವನ್ನ ಯಾವ ರೀತಿ ಒಲಿಸ್ತಾರೆ. Srinivas ಅವರ ಒಂದು ಚಾತುರ್ಯ, ಹಾಗೆಯೇ ಭಾಸ್ಕರ್ ಅವರ ಒಂದು ಅಭಿವೃದ್ಧಿ ಕಾರ್ಯ, ಭಾಸ್ಕರ್ ಅವರ ಕೈ ಹಿಡಿಯುತ್ತಾ ಡೈರಿ ಅಧ್ಯಕ್ಷರುಗಳು ಯಾವ ರೀತಿಯ ನಿರ್ಧಾರವನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನ ಭಾನುವಾರ ಸಾಯಂಕಾಲದವರೆಗೂ ಕಾಯಲೇಬೇಕು. ಒಟ್ಟಿನಲ್ಲಿ ಇಬ್ಬರ ನಡುವೆ ಪೈಪೋಟಿ ಜೋರಾಗಿದೆ. ನಾನು ಗೆಲ್ತೀನಿ, ನಾನು ಗೆಲ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಅಭ್ಯರ್ಥಿಗಳು ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ.